Hello friends, welcome back to my channel. Good morning friends. ಇವತ್ತು ಕಿಚನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಇವಾಗ ಟೈಮ್ ಬಂದು ಆರೂವರೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡೋಣ ಬಿಟ್ಟಿದ್ದೀನಿ. ಸೊ ಇವತ್ತು ಚಟ್ನಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಾಜಿ ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಸೊ ಜಸ್ಟ್ ಒಂದು ಈರುಳ್ಳಿ ಹಾಕಿ ಚಟ್ನಿ ಮಾಡೋಣ ಅಂತ. ಆ್ಯಂಡ್ ಈ ಚಟ್ನಿ ಬಂದು ನಮ್ಮ ಅಮ್ಮ ಮಾಡೋ ಸ್ಟೈಲಲ್ಲಿ ಮಾಡ್ತೀನಿ ಇವತ್ತು. ಸೊ ಅದು ಯಾವ ಥರ ಅಂತ ತೋರಿಸ್ತೀನಿ. ಆ್ಯಂಡ್ ಲಾಂಗ್ ಬ್ಯಾಕ್ ಒಬ್ಬರು ಕೇಳಿದ್ರು ಕೆಂಪು ಚಟ್ನಿ ರೆಸಿಪಿ ತೋರಿಸಿ ಅಂತ. ಸೊ ಅದು ಯಾವ ಥರ ಮಾಡ್ತೀನಿ, ಸಿಂಪಲಾಗಿ ಇನ್ನು ಕ್ವಿಕ್ಕಾಗಿ ಆಗುತ್ತೆ. ಸೊ ಅದನ್ನು ಮಾಡ್ತೀನಿ ಇವಾಗ, ಹೇಗೆ ಅಂತಲೂ ಶೇರ್ ಮಾಡ್ತೀನಿ, ಓಕೆನಾ? ಇನ್ನು ಯಾರಾದರೂ ಹೊಸದಾಗಿ ಚಾನಲೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನಾನ ಶುರು ಮಾಡೋಣ. ಯಾವ ಥರ ಇರುತ್ತೆ ಇವತ್ತಿನ ದಿನ ನೋಡೋಣ. ಆ್ಯಂಡ್ ಒಂದಷ್ಟು ವಿಷಯಗಳನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೂ ಇದೆ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ವ್ಲಾಗನ್ನು ಶುರು ಮಾಡೋಣ ಫ್ರೆಂಡ್ಸ್. ಫಸ್ಟು ಇವಾಗ ಡಿಕಾಕ್ಷನ್ ಹಾಕ್ಬಿಡ್ತೀನಿ ಕಾಫಿಗೆ. ಸೊ ಅದೊಂದು ಕೆಲಸ ಮಾಡಬೇಕು. ನನ್ನ ಬೆಕ್ಕು ಬಂದು ಇಲ್ಲೇ ಕೂತ್ಕೊಂಡ್ಬಿಟ್ಟಿದೆ. ನನಗಂತೂ ಇರಿಟೇಟೇ ಆಗೋದು ಮೇಲೆ ಹತ್ಬಿಡತ್ತೆ. ಸೊ ತುಂಬ ನನಗೆ ಇರಿಟೇಟ್ ಆಗುತ್ತೆ ಅದು. ಏನೋ ಮಾಡೋದಕ್ಕಾಗಲ್ಲ. ಎಷ್ಟು ಸತಿ ಓಡಿಸಿದ್ರು ಬರುತ್ತೆ. ನಾನು ಇಲ್ಲೇ ಡೋರ್ ಹಾಕ್ಬಿಡ್ತೀನಿ, ಹೊರಗಡೆ ಹಾಕ್ಬಿಟ್ಟು. ಆಮೇಲೆ ಕಿರಿಕಿರಿ ಮಾಡುತ್ತೆ. ನನಗಂತೂ ಆಗೋದೇ ಇಲ್ಲ ಅದ್ರದ್ದು. ಇರಿಟೇಟ್ ಅನಿಸುತ್ತೆ ನನಗೆ, ಅಷ್ಟೊಂದು ಖುಷಿ ಅನಿಸಲ್ಲ. ಕೆಲವೊಬ್ಬರು ಬೇಕಾದ್ರೆ ಇಟ್ಕೊಂಡು ಹಿಂಗಿಂಗೂ ಇಟ್ಕೊಳ್ತಾರೆ, ಬಟ್ ನನಗಂತೂ ಆಗೋದಿಲ್ಲ. ಸರಿ, ಬೆಕ್ಕು ಹೊರಗಡೆ ಹಾಕ್ಬಿಟ್ಟು ನಾನು ಡಿಕಾಕ್ಷನ್ ಹಾಕೋದಕ್ಕೆ ರೆಡಿ ಮಾಡ್ತೀನಿ. ಫಸ್ಟ್ ಕೆಲಸನೇ ಅದು.
ಫ್ರೆಂಡ್ಸ್, ಇವಾಗ ಈರುಳ್ಳಿ ಚಟ್ನಿ ಮಾಡೋದಕ್ಕೆ ನಾನು ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ, ಒಂದೆರಡು ಡ್ರಾಪ್ ಎಣ್ಣೆ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿರಿ, because ಅದು ಒಂಥರ ಸುಟ್ಟೋದಂಗೆ ಆಗಿಬಿಟ್ಟು ಹೈ ಫ್ಲೇಮಲ್ಲಿಟ್ಟು ಅದೊಂಥರ ಕಪ್ಪಗಾಗಬಾರ್ದು. ಆ್ಯಂಡ್ ಅದು ಖಾರ ಇಲ್ಲ ಒಂಥರ ಹುರಿದಂಗೆ ಆಗುತ್ತೆ, ಸ್ವಲ್ಪ ಜಾಸ್ತಿ ಅನಿಸುತ್ತೆ ಖಾರ. ಅದಕ್ಕೋಸ್ಕರ ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಅದು ಬೀಜಗಳೆಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಬ್ರೌನಿಷ್ ಕರ್ ಟರ್ನ್ ಆಗೋ ತನಕ ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಅದಾಗಿದೆ ಅಂತ ಅವಾಗ ನಿಮ್ಗೆ ಗೊತ್ತಾಗತ್ತೆ. ಆ್ಯಂಡ್ ಒಳ್ಳೆ ಒಂದು ಅರೋಮ ಕೂಡ ಬರುತ್ತೆ. ಈ ಮೆಣಸಿನ್ಕಾಯಿನ ಲೈಟಾಗಿ ಹುರ್ಕೊಂಡಾಗ ಅದೊಂದು ಸ್ಮೆಲ್ ಇದೆಯಲ್ಲ, ಸಖತ್ತಾಗಿ ಬರುತ್ತೆ. ಸೊ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ಲೋ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಅದರ ಸೀಡ್ಸ್ ಎಲ್ಲ ನೋಡಿ ಈ ಥರ ಕಲರ್ ಬರಬೇಕು, ಅಲ್ಲಿ ತನಕ ನೀಟಾಗಿ ಹುರ್ಕೊಳ್ಳಿ. ಆ ಥರ ಆದ್ರೇ ಇದು ಕರೆಕ್ಟ್ ಟೇಸ್ಟ್ ಬರುತ್ತೆ ನಿಮಗೆ ಚೆನ್ನಾಗಿ. ಸೊ ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಈ ಹುರಿದಿರೋಂಥ ಮೆಣಸಿನ್ಕಾಯಿ ಒಂದು ಪೀಸನ್ನು ಎತ್ತಿಟ್ಕೊಂಡಿದ್ದೀನಿ, because ಒಂದು ಸ್ವಲ್ಪ ಖಾರ ಜಾಸ್ತಿ ಆದರೆ ಅಂತ ಅನ್ನಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಈರುಳ್ಳಿ, ತುಂಬ ದೊಡ್ಡದೇನು ತೊಗೊಂಡಿಲ್ಲ, ಮೀಡಿಯಮ್ ಆಗಿರೋದು ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ವಲ್ಪ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆಯೇ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಕು, ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಹುಳಿ ಆಗುತ್ತೆ, ಚೆನ್ನಾಗಿರಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಸೂಪರ್ ಆಗಿರೋ ಕೆಂಪು ಚಟ್ನಿ ರೆಡಿ ಆಗುತ್ತೆ. ಆ್ಯಂಡ್ ಇದರ ಫ್ಲೇವ ಫ್ಲೇವರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಅಲ್ಟಿಮೇಟ್ ಆಗಿರುತ್ತೆ, ಓಕೆನಾ? ಟ್ರೈ ಮಾಡಿ ನೋಡಿ. ಓಕೆ, ಉದ್ದಿನ ದೋಸೆಗಾಗಿರ್ಬೋದು, ನೀರು ದೋಸೆಗೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಚಟ್ನಿ ಅಂತೂ. ಆ್ಯಂಡ್ ಇಲ್ಲಿ ಇವಾಗ ಚಟ್ನಿಗೆ ಒಂದು ಒಗ್ಗರಣೆ ಹಾಕೋಣ. ಜಸ್ಟ್ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ, ಇದಿಷ್ಟು ಹಾಕಿ ಒಗ್ಗರಣೆ ಹಾಕಿದ್ರೆ ಸೂಪರ್ ಆಗಿರುತ್ತೆ. ಕರಿಬೇವು ಸ್ವಲ್ಪ ಮಿಸ್ ಮಾಡಬೇಡಿ, ಸ್ಪ ಚಟ್ನಿಗೆ ತುಂಬ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ ಇದು.
ಸೊ ನೋಡಿ, ಸಖತ್ತಾಗಿರುವಂಥ ಚಟ್ನಿ ಕೂಡ ರೆಡಿ ಆಯಿತು. ಇನ್ನು ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ. ಇವಾಗ ಇನ್ನು ದೋಸೆ ಮಾಡಬೇಕು. ನಾನು ಆಲ್ರೆಡಿ ಉದ್ದಿನ ದೋಸೆ ಅಂತ ಹೇಳಿದ್ದೆ ಅಲ್ವಾ, ಉದ್ದಿನ ದೋಸೆಗೆ ಹಿಟ್ಟೆಲ್ಲ ರುಬ್ಬಿ ನೋಡಿ ಚೆನ್ನಾಗಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಸೂಪರಾಗಿ. ಸೊ ದೋಸೆ ಕೂಡ ಚೆನ್ನಾಗಾಗತ್ತೆ ಈ ಥರ ಆದರೆ. ಸೊ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ದೋಸೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಟ್ರೈ ಮಾಡಿದೆ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೆ, ಬಟ್ ಕಲರ್ ತುಂಬ ಚೆನ್ನಾಗಿ ಬಂತು. ದೋಸೆ ಅಂತೂ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಆ್ಯಂಡ್ ದೋಸೆ ಚಟ್ನಿ ಇಲ್ಲ ಆಲೂಗಡ್ಡೆ ಪಲ್ಯ ಇದ್ರಂತೂ ಸೂಪರಾಗಿರುತ್ತೆ. ಇದೊಂಥರ ಮಸಾಲೆ ದೋಸೆ ಥರನೇ, ಆಲೂಗಡ್ಡೆ ಪಲ್ಯ ಹಾಕಿಲ್ಲ ಮಾಡ್ಕೊಂಡಿಲ್ಲ, ಬಟ್ ಸೇಮ್ ಬ್ಯಾಟರೆಲ್ಲ ಸೇಮ್ ಅದೇ ಥರನೇ ಮಾಡಿರೋದು. ಸೊ ನೋಡ್ಬೋದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ದೋಸೆ. ಆ್ಯಂಡ್ ನನ್ನ ಹಸ್ಬೆಂಡ್ ನೋಡಿ ಇಲ್ಲಿ ಲಾಸ್ಟ್ ದೋಸೆಗೆ ಸ್ವಲ್ಪ ಮೊಸರೆಲ್ಲ ಹಾಕ್ಕೊಂಡ್ಬಿಟ್ಟು ಚಟ್ನಿ ಜೊತೆ ಕಾಂಬಿನೇಷನ್ ಮಾಡಿ ಪಿಜ್ಜಾ ತಿಂದಂಗೆ ತಿಂತಾ ಇದ್ದಾರೆ ಅಂತ ನಾನು ತಮಾಷೆ ಮಾಡ್ತಾ ಇದ್ದೆ. ಆ್ಯಂಡ್ ನಿನ್ನೆ ದಾಲ್ ಮಾಡಿದ್ದೆ, ಅದು ಕೂಡ ಸ್ವಲ್ಪ ಇತ್ತು, ಅದ್ರ ಜೊತೆಗೆ ಚಟ್ನಿ. ಸೊ ಬೆಸ್ಟ್ ಕಾಂಬಿನೇಷನ್ ಸೂಪರಾಗಿತ್ತು ಅಂತಲೂ ಹೇಳಿದ್ರು. ಸಖತ್ ಖುಷಿ ಆಯಿತು ನನಗೂ. ಆ್ಯಂಡ್ ನಾನು ಮತ್ತು ಪಾಪು ನೋಡಿ ಇಲ್ಲಿ ಕುತ್ಕೊಂಡು ರಿವ್ಯೂ ಕೇಳ್ತಾ ಇದ್ದೀವಿ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಪಾಪು ಕೂಡ ಆವಾಗ ತಾನೇ ಎದ್ದಿದ್ಲು. ಸೊ ಎಸ್, ಇವಾಗ ಅವಳಿಗೂ ಕೂಡ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ನಾನು ಇವಾಗ ದೋಸೆ ತಿನ್ನೋದಕ್ಕೆ ಕೂತಿದ್ದೀನಿ. ಬಿಸಿ ಬಿಸಿ ದೋಸೆ ಸಖತ್ತಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗತ್ತೆ. ಆ್ಯಂಡ್ ನೋಡಿ ಸೂಪರಾಗಿತ್ತು ಕಾಂಬಿನೇಷನ್. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ನನ್ನ ಮುಂದಿನ ಕೆಲಸಗಳನ್ನೆಲ್ಲ ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಪಾಪು ಕೂಡ ಸ್ವಲ್ಪ ಹೊತ್ತು ಆಟ ಆಡ್ಕೊತಾ ಇದ್ಲು ಹೊರಗಡೆ ಹೋಗಿ ಅವಳ ಅಪ್ಪನ ಜೊತೆಗೆ. ಅಷ್ಟರಲ್ಲಿ ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬೇಕು.
ಹಲೋ ಫ್ರೆಂಡ್ಸ್, welcome back. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಕೆಲಸದವ್ರಿಗೆ ಟೀ ಮಾಡೋ ಟೈಮ್ ಆಯಿತು. ಸೊ ಬಾಳೆ ಎಲೆ ದೋಸೆ ಹಾಕ್ಕೊಡೋದಕ್ಕೆ ತೊಗೊಳೋದಕ್ಕೆ ಬಂದಿದ್ದೀನಿ. ಸೊ ಎಸ್, ಎರಡು ಜನ ಇದ್ದಾರೆ, I mean ಇಬ್ಬರು ಇದ್ದಾರೆ. ಸೊ ಇವಾಗ ಟೀ ಮಾಡಬೇಕು, ಹತ್ತುವರೆ ಹಂಗೆ ಬರ್ತಾರೆ. ಸೊ ರೆಡಿ ಮಾಡ್ಕೊಳ್ಳೋಣ ಅಂತ. ಪಾಪು ಮಲ್ಕೊಂಡ್ಲು, ಹಾಗಾಗಿ ಸ್ವಲ್ಪ ಈಸಿ ಆಗುತ್ತೆ. ಅವಳು ಇದ್ದಿದ್ರಂತೂ ಸ್ವಲ್ಪ ಹೋಗೋದಕ್ಕೆ ಬಿಡೋದಿಲ್ಲ ಆ ಕಡೆ ಈ ಕಡೆ ಎಲ್ಲೂ, ಅವಳ ಜೊತೆಗೇ ಇರಬೇಕು ಅಂತ ಮಾಡ್ತಾ ಇರ್ತಾಳೆ. ಹಾಗಾಗಿ ಬನ್ನಿ ಇವಾಗ ಆ್ಯಂಡ್ ಇನ್ನು ಅಡುಗೆ ಕೂಡ ಮಾಡಬೇಕು. ಇವತ್ತೇನು ಅಡುಗೆ ಮಾಡೋದು, ಸಿಂಪಲ್ಲಾಗಿ ಏನಾದರೂ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿನ್ನೆ ನೈಟ್ ದಾಲ್ ಮಾಡಿದ್ದೆ, ಸೊ ಅದೊಂದು ಸ್ವಲ್ಪ ಇದೆ, ಅದ್ರ ಜೊತೆಗೆ ಒಂಚೂರು ಏನಾದರೂ ಬೇರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಅಂತ. ಆದರೆ ರೆಸಿಪಿ ಏನಾದರೂ ಹೊಸ ಹೊಸದಾಗಿ ಏನಾದರೂ ಮಾಡ್ತಿದ್ರೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಫಸ್ಟು ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ಇಡೋಣ. ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೊಯ್ಕೊಂಡು ಬಂದಿದ್ದೀನಿ, ಖಾಲಿ ಆಗಿಬಿಟ್ಟಿತ್ತು, ನಾನು ಇವಾಗ ತೊಗೊಂಡು ಬಂದೆ. ಸೊ ಏನೇನಿದ್ರು ಅಡುಗೆಗೆ ರೆಡಿ ಮಾಡಬೇಕು. ಸಿಂಪಲ್ಲಾಗಿ ಒಂದು ಸ್ವಲ್ಪ ಇದು ಸೌತೆಕಾಯಿ ಎಳೆದು ಬರುತ್ತಲ್ವ, ಮುಳ್ಳು ಸೌತೆ, ಆ ಥರದ್ದು ಸಳ್ಳಿ ಹಾಕ್ಬಿಟ್ಟು ಅಂದರೆ ಒಂದು ಸ್ಯಾಲಡ್ ಥರ ಅದು, ಮತ್ತು ಸೌತೆಕಾಯಿ, ಮಂಗಳೂರು ಸೌತೆಕಾಯಿದು ಒಂದು ಅಡುಗೆ ಸಾಂಬಾರು ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸಾಂಬಾರು ಇನ್ the sense ನಿಮಗೆ ಅಥೆಂಟಿಕ್ ರುಬ್ಬ ಹಾಕ್ಬಿಟ್ಟು ಸಾಂಬಾರಲ್ಲ, ಜಸ್ಟ್ ಒಂದು ಗೊಜ್ಜು ಥರ ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಮಾಡೋಣ.
ಫಸ್ಟ್ ಇವಾಗ ತರಕಾರಿ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಂಗಳೂರು ಸೌತೆಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣದಾಗೆಲ್ಲ, ಸ್ವಲ್ಪ ಮೀಡಿಯಮ್ ಆಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಿಪ್ಪೆ ತೆಗೆದು ಕಟ್ ಮಾಡ್ತಾ ಇದ್ದೀನಿ ಇದಕ್ಕೆ. ಸೊ ಸಿಪ್ಪೆ ಬೇಕಂದರೆ ಇಟ್ಕೊಬೋದು, ಬಟ್ ಸಿಪ್ಪೆ ತೆಗೆದ್ರೇ ಇದು ಚೆನ್ನಾಗಾಗುತ್ತೆ. ಹಂಗಾಗಿ ಒಂದು ಕ್ವಿಕ್ಕಾಗಿ ಸಿಂಪಲ್ ಆಗಿರೋ ರೆಸಿಪಿನ ಶೇರ್ ಮಾಡ್ತಾ ಇರೋದು, ಓಕೆನಾ? ಸೊ ಈ ಥರ ಕಟ್ ಮಾಡಿ ನಿಮಗೆಲ್ಲಾದರೂ ಮಂಗಳೂರು ಸೌತೆಕಾಯಿ ಸಿಕ್ಕಿದ್ರೆ ಇದನ್ನು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ತುಂಬ ತುಂಬ ಬೇಗ ಆಗುತ್ತೆ ಆ್ಯಂಡ್ ಸಿಂಪಲಾಗಿ ಕೂಡ ಇರುತ್ತೆ. ಹಾಗೆಯೇ ಇಲ್ಲಿ ನೋಡಿ ಎಳೆ ಸೌತೆಕಾಯಿ ಆಲ್ರೆಡಿ ಮುಗಿತಾ ಬಂತು ಸೀಸನ್ ಅಂತ ಇದ್ರದ್ದು. ಸೊ ಒಂದು ಸ್ವಲ್ಪ ಸ್ವಲ್ಪ ಸಿಗುತ್ತೆ ನೋಡಿ, ತುಂಬ ಕ್ಲೀನಾಗಿ ಚೆನ್ನಾಗಿರೋದು ಸಿಗೋದಿಲ್ಲ, ಸ್ವಲ್ಪ ಇದಾದಂಗಿರುತ್ತೆ. ಬಟ್ ಓಕೆ, ಇದ್ರದ್ದು ಸಲಾಡ್ ಮಾಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡಿ ಇವಾಗ ಸಣ್ಣದಾಗಿ ಹೆಚ್ಕೊಳ್ತೀನಿ. ನೋಡಿ ಒಂದು ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಇವಾಗಂತೂ ಸೀಸನ್ ಮುಗೀತಾ ಬಂತಲ್ವ, ಸೊ ತುಂಬ ಚೆನ್ನಾಗಿರೋದು ಅಂತ ಸಿಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಹಾಗೆ ಕ್ಲೀನ್ ಮಾಡಿಕೊಂಡು ಮಾಡ್ಕೊಬೇಕು ಅಷ್ಟೇನೆ. ಆ್ಯಂಡ್ ಎಲ್ಲನೂ ಸಣ್ಣದಾಗಿ ಹೆಚ್ಕೊಳ್ಳೋಣ ಇದನ್ನು. ಕಿಚನ್ ತುಂಬ ಮೆಸ್ಸಿ ಆಗಿದೆ ಅಂತ ಅಂದ್ಕೊಬೇಡಿ, ತರಕಾರಿ ಹೆಚ್ಚ್ತಾ ಇದ್ದೀನಿ. ಆ್ಯಂಡ್ ಅದು ಮಂಗಳೂರು ಸೌತೆಕಾಯಿ ಹೆಚ್ಚೋದು ಅಂತಂದರೆ ಹಂಗೆ ಅದು ಸ್ವಲ್ಪ ಜಾಸ್ತಿನೇ ಸಿಪ್ಪೆ ಅದು ಇದು ಅಂತ ತಿರುಳು ಅಂತೆಲ್ಲ ತೆಗ್ದಿಟ್ಟುವಾಗ ತುಂಬ ಜಾಸ್ತಿನೇ ಆಗುತ್ತೆ ಅದು ಕಸ ಆ ಥರ. ಸೊ ಅದನ್ನು ಅದಕ್ಕೋಸ್ಕರ ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸುತ್ತೆ ನಿಮಗೆ, ಮಿಸ್ಟೇಕ್ ಮಾಡ್ಕೋಬೇಡಿ. ಆ್ಯಂಡ್ ನೋಡಿ ಈ ಥರ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನಾರ್ಮಲ್ ಸಲಾಡ್ ಚೆನ್ನಾಗಿರುತ್ತೆ, ಬರೀ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೇ ಕೂಡ ತಿನ್ಬೋದು ನೀವು ಡಯಟ್ ಮಾಡೋರು ಯಾರಾದರೂ ಇದ್ದರೆ. ಸ್ವಲ್ಪ ಫೀಲಿಂಗ್ ಆಗಬೇಕು ಅಂತಂದರೆ ಈ ಥರ ಸೌತೆ ಎಳೆ ಸೌತೆಕಾಯಿ ಬರುತ್ತಲ್ವ, ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಸಿಂಪಲಾಗಿ ತೋರಿಸ್ತೀನಿ ನಾನು ಕ್ವಿಕ್ಕಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂತ. ಆ್ಯಂಡ್ ಇವಾಗ ನೋಡಿ ಸೌತೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಗಾಂಧಾರಿ ಮೆಣಸು. ನಂಗೆ ಜಾಸ್ತಿ ಸಿಕ್ಕಿರಲಿಲ್ಲ, ಪಾಪು ಕೂಡ ನಿದ್ದೆ ಮಾಡ್ತಾಯಿದ್ಲು. ಸೊ ಕ್ವಿಕ್ಕಾಗಿ ಹೋಗ್ಬಿಟ್ಟು ತೊಗೊಂಡು ಬಂದೆ, ಒಂದು ಸ್ವಲ್ಪ ಸಿಕ್ಕಿತ್ತು. ಇನ್ನೊಂದು ಸ್ವಲ್ಪ ಪುಡಿ ಇದೆ, ಅದನ್ನು ಹಾಕ್ತೀನಿ, ಖಾರದ ಪುಡಿ. ಆ್ಯಂಡ್ ಇವಾಗ ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ನಿಂಬೆ ಹಣ್ಣಿನ ಗಾತ್ರದ್ದು. ಹಾಗೆಯೇ ಇಲ್ಲಿ ಸಳ್ಳಿಗೆ ಅಂದರೆ ಸಲಾಡ್ಗೂ ಕೂಡ ಕಟ್ ಮಾಡಿದ್ದೀನಿ ನೋಡಿ ಈ ಥರ ಚಿಕ್ಕದಾಗಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಖಾರವಾಗಿದ್ದರೂ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ಇದೇ ಥರನೇ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಕೂಡ ಮಾಡ್ಬೋದು. ನಾನಿವತ್ತು ಒಂದು ಸ್ವಲ್ಪ ಕ್ಯಾರೆಟ್ ಇತ್ತು ಅಂತ ಅಂದ್ಬಿಟ್ಟು ಇದಕ್ಕೇ ಕ್ಯಾರೆಟ್ ಒಂದು ಸ್ವಲ್ಪ ತುರ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟೇ ಸಾಕು ಅಂತಂದರೆ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು, ಇಲ್ಲ ಅಂತಂದ್ರೆ ನಾನಿಲ್ಲಿ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ಕ್ಯಾರೆಟ್ ಸೇರ್ಸ್ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ, ನಿಮಗೆ ಹೇಗೆ ಇಷ್ಟ ಆಗುತ್ತೆ ಆ ಥರ ಮಾಡ್ಬೋದು. ನಾನು ಕ್ಯಾರೆಟ್ ಇತ್ತು ಅಂತ ಅಂದ್ಬಿಟ್ಟು ಹಾಕಿದ್ದೀನಿ, ಇದು ಹೆಂಗೂ ತರಕಾರಿ ಅಲ್ವಾ ಒಳ್ಳೆಯದು ಅಂತ ಅಂದ್ಬಿಟ್ಟು ಹಾಕಿರೋದಷ್ಟೇ. ಸೊ ಇವಾಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಉಪ್ಪು ಎಳ್ಕೊಳ್ಳೋ ಥರ ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಆಯಿತು. ಆಮೇಲೆ ಒಗ್ಗರಣೆ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ಕೆಲಸದವ್ರು ಕೂಡ ಬಂದಿದ್ದರು ಟೀ ಕುಡಿಯೋದಕ್ಕೆ. ಸೊ ಹಾಗಾಗಿ ಅವ್ರಿಗೆ ದೋಸೆ ಎಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಆ್ಯಂಡ್ ಬಾಳೆ ಎಲೆ ಕೂಡ ಎಲ್ಲ ಆವಾಗಲೇ ತೊಗೊಂಬಂದು ಇಟ್ಕೊಂಡಿದ್ದೆ ಅಲ್ವಾ, ಸೊ ಇವಾಗ ಅದಕ್ಕೆ ಹಾಕ್ಕೊಂಡು ಆಮೇಲೆ ಚಟ್ನಿ ಅದೆಲ್ಲನೂ ಕೊಡಬೇಕು ಇವಾಗ. ಆ್ಯಂಡ್ ಟೀ ಕೂಡ ರೆಡಿ ಮಾಡಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಸೊ ಬಂದ ತಕ್ಷಣ ಕೊಡ್ಬೋದು ಅಂತ ಅಂದ್ಬಿಟ್ಟು ಇವಾಗ ಫಸ್ಟು ಟೀ ಕೊಟ್ಬಿಟ್ಟು ಆಮೇಲೆ ಅಡುಗೆ ಕೆಲಸನ ಕಂಟಿನ್ಯೂ ಮಾಡೋಣ. ಆಲ್ರೆಡಿ ನಾನು ಇವಾಗ ಮಂಗಳೂರು ಸೌತೆಕಾಯಿ ಹೆಚ್ಚಿಟ್ಟಿದ್ದೆ ಅಲ್ವಾ, ಅದಕ್ಕೆ ಇವಾಗ ನೋಡಿ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ, ಹಾಗೆ ಒಂಚೂರು ಅರಿಶಿನ ಪುಡಿ. ನಿಮಗೆ ಅರಿಶಿನ ಪುಡಿ ಬೇಕಂದರೆ ಹಾಕ್ಕೋಬೋದು, ಕೆಲವೊಬ್ಬರು ಹಾಕಲ್ಲ ಇದಕ್ಕೆ. ಬಟ್ ನಾನು ಆದಷ್ಟು ಅಡುಗೆಯಲ್ಲಿ ಅರಿಶಿನ ಪುಡಿನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಅದಷ್ಟು ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದು ಸರಿ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಒಂದು ಕುದಿ ಬಂದ ನಂತರ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿ ಟೇಸ್ಟ್ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂತಂದರೆ ಉಪ್ಪು, ಖಾರ, ಸ್ವೀಟು ಏನು ಬೇಕು ಹಾಕ್ಕೊಳ್ಳಿ. ಸೊ ಇದು ಮೂರು ಬ್ಯಾಲೆನ್ಸ್ ಆಗಿರಬೇಕು ಈ ರೆಸಿಪಿ. ಏನಂದರೆ ಉಪ್ಪು, ಖಾರ, ಹುಳಿ ಎಲ್ಲ, ಸಿಹಿ ಇದೆಲ್ಲನೂ ಬ್ಯಾಲೆನ್ಸ್ ಆಗಿದ್ರೇ ಟೇಸ್ಟ್ ಇದಕ್ಕೆ, ಓಕೆನಾ? ಇದರಲ್ಲಿ ಮೇಯ್ನ್ ಟೇಸ್ಟ್ ಇರೋದೇ ಅದು. ಸೊ ಹಾಗಾಗಿ ನಿಮಗೆ ಟೇಸ್ಟ್ ಚೆನ್ನಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಇವಾಗ ಬೇಕಂದರೆ ಏನಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಮುಚ್ಚಿ ಲೋ ಫ್ಲೇಮ್ ಮಾಡಿ ಬೇಯಿಸೋದಕ್ಕೆ ಬಿಟ್ಟರೆ ಆಯಿತು. ಸೊ ಚೆನ್ನಾಗಿ ಅದು ಬೇಯಬೇಕು. ಅದು ಬೇಯೋಷ್ಟರಲ್ಲಿ ನನ್ನ ಕಿಚನಲ್ಲಿ ನೋಡಿ ಇಷ್ಟೊಂದು ಪಾತ್ರೆಗಳಿದೆ. ಸೊ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೊತೀನಿ. ಅಷ್ಟರಲ್ಲಿ ನೋಡಿ ಇದು ಕೂಡ ಆಲ್ಮೋಸ್ಟ್ ಆಗ್ತಾ ಬಂತು. ಅಷ್ಟರಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹೊತ್ತು ಕುದಿದ್ರೆ ರೆಡಿ ಆಗುತ್ತೆ. ಸೊ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಯಾವುದೇ ಅಡುಗೆ ಆದರೂ ಒಂದು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಕುದೀಲಿ ನೋಡಿ, ಈ ಥರ ಚೆನ್ನಾಗಿ ಕುದ್ದಾಗ ಚೆನ್ನಾಗಿ ಬೆಂದಿದೆ ಕೂಡ ಇದು ಆಲ್ರೆಡಿ. ಇವಾಗ ನೋಡ್ಬೋದು ನೀವು ಕಲರ್ ಚೇಂಜ್ ಆಗಿದೆ. ಸೊ ಚೆನ್ನಾಗಿ ಬೆಂದಿದೆ. ಆ್ಯಂಡ್ ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ನೋಡಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ಬೆಳ್ಳುಳ್ಳಿನ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಂಡು ಅದೇ ಇದಕ್ಕೆ ನಾನು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು ಸೊಪ್ಪು ಇದಿಷ್ಟು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಳ್ಳಿ ಹಾಕೋದಕ್ಕಿಂತ ಮುಂಚೆ, ಅವಾಗ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಆ್ಯಂಡ್ ಇದೇ ಇದಕ್ಕೆ ನೀವು ಹಿಂಗೆ ಹಾಕ್ಬಿಟ್ಟು ಬೇಕಾದರೂ ಒಗ್ಗರಣೆ ಕೊಡ್ಬೋದು, ಇಲ್ಲ ಹಿಂಗನ್ನ ಸ್ವಲ್ಪ ನೀರು ಮಾಡಿಬಿಟ್ಟು, ಇಲ್ಲ ಪುಡಿ ಹಿಂಗನ್ನ ಹಾಗೆ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಎರಡು ಬೇಕಂದ್ರೂ ಹಾಕ್ಬೋದು, ಬೆಳ್ಳುಳ್ಳಿ ಮತ್ತು ಇಂಗು ಎರಡು ಕೂಡ. ನಾನಿವತ್ತು ಜಸ್ಟ್ ಒಗ್ಗರಣೆಗೆ ಬೆಳ್ಳುಳ್ಳಿ ಮಾತ್ರನೇ ಹಾಕಿರೋದು, ಓಕೆನಾ? ಸೊ ಹಾಗೆ ಇಲ್ಲಿ ಸಳ್ಳಿ ಕೂಡ ಒಂದು ಒಗ್ಗರಣೆ ಹಾಕಿದ್ದೀನಿ. ಜಸ್ಟ್ ನಾರ್ಮಲ್ ಸಾಸಿವೆ, ಕರಿಬೇವು, ಹಾಗೆಯೇ ಒಣಮೆಣ್ಸಿನ್ಕಾಯಿ ಇದಿಷ್ಟು ಹಾಕ್ಕೊಂಡು ಒಂದು ಒಗ್ಗರಣೆ ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮುಗಿಸಿ ಇವಾಗ ಒಂದು ಸ್ವಲ್ಪ ದ್ರಾಕ್ಷಿ ತಿಂತಾ ಕೂತಿದ್ದೀನಿ ಇಲ್ಲಿ ಸುಮ್ಮನೆ. ಪಾಪುನೇ ಇದ್ದಿಲ್ಲ, ಸೊ ಹಾಗಾಗಿ ಇಲ್ಲೇ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಬನ್ನಿ, ಆಮೇಲೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಊಟ ಎಲ್ಲ ಆದಮೇಲೆ ಮತ್ತೆ ಇವಾಗ ಸಂಜೆ ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ಟೆ ಒಣಗಾಕಿರೋದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡು ಬರ್ತಾ ಇದ್ದೀನಿ. ಇನ್ನೆಲ್ಲ ಫೋಲ್ಡ್ ಮಾಡಿ ಇಡಬೇಕು. ಪಾಪು ಕೂಡ ಎದ್ದಿದ್ಲು, ಸೊ ಹಾಗಾಗಿ ಅವಳ ಜೊತೆನೇ ಕೂರಿಸ್ಕೊಂಡು ಇಲ್ಲಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಅವಳಂತೂ ನಾನು ಮಡ್ಚಿಟ್ಟಂಗೆ ಎಲ್ಲನೂ ಎತ್ಕೊಂಡು ಎತ್ಕೊಂಡು ಹೋಗಿ ಕೆಳಗಡೆ ಹಾಕ್ತಾಯಿದ್ಲು, ನೋಡ್ಬೋದು ನೀವು. ಸುಮ್ಮನೆ ಎಲ್ಲ ಕಡೆನೂ ಬಿಸಾಕ್ತಾಳೆ.
ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಬಂದು ಕೂತಿದ್ದು ನಾನು. ಊಟ ಆದ ನಂತರ ಮತ್ತೇನು ವ್ಲಾಗ್ ಕಂಟಿನ್ಯೂ ಕಂಟಿನ್ಯೂ ಮಾಡಿರಲಿಲ್ಲ ನಾನು. ಆ್ಯಂಡ್ ಪಾಪು ಕೂಡ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ನಿದ್ದೆ ಮಾಡಿದ್ಲು. ಸೊ ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೈಮ್ ಬಂದು ಇವಾಗ ನಾಲ್ಕೂವರೆ ಐದು ಗಂಟೆ ಹತ್ರ ಆಯಿತು ಅನಿಸುತ್ತೆ, ನಾಲ್ಕು ಮುಕ್ಕಾಲೇನೋ ಆಗಿದೆ. ಸೊ ಕೆಳಗಡೆ ಇಳಿದು ಬಿಟ್ಲು ಪಾಪು. ಆ್ಯಂಡ್ ಇಲ್ಲೇ ಸುಮ್ಮನೆ ಸ್ವಲ್ಪ ಮಳೆ ಬರ್ತಾ ಇದೆ, ಇವಾಗ ಮತ್ತೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಹಾಗೆ ಇಲ್ಲಿ ಬಂದು ಕೂತಿದ್ದೀವಿ, ಮಳೆ ನೋ ಹಾಗೆ ಇಲ್ಲಿ ಬಂದು ಕೂತಿದ್ದೀವಿ ಮಳೆ ನೋಡಿಕೊಂಡು ಚೆನ್ನಾಗಿರುತ್ತೆ ಅಂತ. ಮಳೆಗೆ ಹೊರಗಡೆ ಅಂತೂ ಹೋಗೋದಕ್ಕಾಗೋದಿಲ್ಲ ನೋಡಿ, ಅದಕ್ಕೋಸ್ಕರ. ಸೊ ಇವಾಗ ನೋಡಿ ಮಳೆ ಬರ್ತಾ ಇದೆ, ಯಾವಾಗಲೂ ಸ್ವಲ್ಪ ಜೋರಾಗೆ ಬರ್ತಾ ಇತ್ತು ಮಳೆ. ಇವಾಗ ಫ್ರೆಂಡ್ಸ್ ಇವಾಗ ಮಳೆ ಸ್ವಲ್ಪ ಬಿಟ್ಟಿದೆ. ಸೊ ಹಾಗಾಗಿ ಇಲ್ಲಿ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ ಪಾಪುನ. ಆ್ಯಂಡ್ ಇವತ್ತು ಯಾಕೋ ಮಳೆ ಮಳೆ ಬರ್ತಾ ಇತ್ತು ಸಿಕ್ಕಾಪಟ್ಟೆ. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಅವಳಲ್ಲಿ ಒಂದು ಸ್ವಲ್ಪ ನೀರು ಬೀಳ್ತಾ ಇದೆ ಮೇಲ್ಗಡೆಯಿಂದ, ಅದನ್ನು ಇಡ್ತಾ ಹಿಡಿತಾ ಇದ್ದಾಳೆ ನೀರನ್ನು. ನೀರಲ್ಲಿ ಆಟ ಆಡೋದು ಮಕ್ಕಳಂತೂ ಹಂಗೆ ಅಲ್ವಾ, ನೀರಲ್ಲಿ ಆಡೋದು ಅಂದರೆ ಸಾಕು ಎಲ್ಲಿದ್ದರೂ ಓಡ್ಕೊಂಡು ಬರ್ತಾರೆ ಹಾಗೆ. ಆ್ಯಂಡ್ ಬನ್ನಿ ಸುಮ್ಮನೆ ಸ್ವಲ್ಪ ಹೊತ್ತು ವಾಕೆಲ್ಲ ಮಾಡಿಬಿಟ್ಟು ಆಮೇಲೆ ಹೋಗೋದು.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಡೈಲಿ ರುಟೀನ್ ಜೊತೆಗೆ ಒಂದೆರಡು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.